Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ನನ್ನ ಸ್ಟಡಿ ಲಾಗ್ನ ಶುರು ಮಾಡೋಣ. ನನ್ನ ಸ್ಟಡಿ ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟು, ಯಾರಿನ್ನೂ ನನ್ನ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಈ ಚಾನಲ್ ನೋಡಿರಿ, ವಿಡಿಯೋಗಳು ನೋಡಿರಿ. ಮತ್ತು ಅದೇ ರೀತಿ ಕಂಟಿನ್ಯೂ ಪೂರ್ತಿಯಾಗಿ ವಿಡಿಯೋ ನೋಡಿದ ಮೇಲೆ ನಿಮಗೇನಾದರೂ ನನ್ನ ಸ್ಟಡಿ ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್, ಕಮೆಂಟ, ಶೇರ ಮಾಡಿರಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಯಾರೆಲ್ಲ TET ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಿದ್ದೀರಲ್ಲ ಅವ್ರಿಗೆ ಶೇರ್ ಮಾಡಿರಿ ನನ್ನ ವಿಡಿಯೋ, ಹೆಲ್ಪ್ಫುಲ್ ಆಗ್ಬೋದು ಅವ್ರಿಗೂ. ಸೊ ಅದಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ದೀರಿ ಅವರು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ, please it's my humble request ಅಂತ ಕೇಳ್ಕೊತೀನಿ. ಯಾಕಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. TET ಯಾಕೆ ಇಂಪಾರ್ಟೆಂಟ್ 2025ಕ್ಕೆ ಅಂತಂದ್ರೆ, ನೆಕ್ಸ್ಟ್ GPT ಆಗಲಿ, PST ಆಗಲಿ ಅಥವಾ HSTR ಆಗಲಿ ಕಾಲ್ಫಾರ್ಮ್ ಆಗೋದೈತಿ. ಸೊ ಅದಕ್ಕಿಂತ ಮುಂಚೆ ನಮಗೊಂದು ಚಾನ್ಸ್ ಐತಿ. ಹಾಗಾಗಿ ನಾವು ಈ TETನ ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಸೊ ಎಷ್ಟೇ ಕಷ್ಟ ಆದರೂ ಸರಿ ಈ 2025 TETನ ಬರೀ ಜಸ್ಟ್ ಕ್ಲಿಯರ್ ಮಾಡಿಕೊಂಡ್ರೆ ಸಾಕಾಗಲ್ಲ, ಸ್ಕೋರ್ ಕೂಡ ಮಾಡ್ಕೋಬೇಕು. ನನ್ನ ಟಾರ್ಗೆಟು ಅದೇ, ಏನೇ ಆಗಲಿ 2025 TETನ ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ಜೊತೆಗೆ ಸ್ಕೋರ್ ಕೂಡ ಮಾಡ್ಕೊಳ್ಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಹಾಗಾಗಿ ನಾನಿಲ್ಲಿ ಮಾರ್ನಿಂಗ್ 5 ಗಂಟೆಗೆ ಎದ್ದಿದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ಟಡಿ ಮಾಡೋಕೆ ಕುತ್ಕೊಂಡಿದ್ದೆ. ನಾನಿಲ್ಲಿ ಬೆಳಗ್ಗೆ ನನಗೆ ಯಾವ ಸಬ್ಜೆಕ್ಟ್ ಇಷ್ಟ ಆಗುತ್ತಲ್ಲ ಅದನ್ನೇ ನಾನು ಓದ್ತೀನಿ. ಇದೇ ಸಬ್ಜೆಕ್ಟ್ ಇದೇ ಸಬ್ಜೆಕ್ಟ್ ಅಂತ ಏನಿಲ್ಲ. ಒಂದೊಂದು ಟೈಮ ಒಂದೇ ಬುಕ್ ಒಂದೇ ಸಬ್ಜೆಕ್ಟನ್ನೇ ಕಂಟಿನ್ಯೂ ಓದ್ತಿರ್ತೀನಿ. ಒಂದೊಂದು ಟೈಮ ಬೇರೆ ಬೇರೆ ಸಬ್ಜೆಕ್ಟ್ಗಳು ಓದ್ತಿರ್ತೀನಿ. ಈಗ ಬೆಳಗ್ಗೆ SS ಓದಿದರೆ ಮಧ್ಯಾಹ್ನ ಇವಿ ಅಂದರೆ ಮಧ್ಯಾಹ್ನ ಸೈಕಾಲಜಿ, ಹಿಂಗೆ ಇಂಗ್ಲೀಷು, ಆಮೇಲೆ ಕನ್ನಡ ಈ ಥರ ಓದ್ತಿರ್ತೀನಿ. ಇಲ್ಲ ಅಂತಂದರೆ ಇಡೀ ದಿನ ಈಗ SS ಓದ್ತಾ ಇದ್ದೆ, ಅದ್ರ ಮೇಲೆ ಇಂಟ್ರೆಸ್ಟ್ ಬಂದಿತ್ತಪ್ಪ ಅಂತಂದ್ರೆ ಕಂಟಿನ್ಯೂಸ್ ಆಗಿ SS ಓದಿ ಮುಗಿಸ್ಬಿಡ್ತೀನಿ. ಇವತ್ತಿಲ್ಲಿ ನಾನು 9th ಸ್ಟ್ಯಾಂಡರ್ಡ್ದಾಗ SS start ಮಾಡಿದ್ನಲ್ಲ ಮೊನ್ನೆ, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು 2 ಡೇಸ್ ಸ್ಟಡಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇರೆ ಕೆಲಸಗಳಿತ್ತು. ಹೌಸ್ ವೈಫ್ ಅಂತಂದರೆ ಹಾಗೆಲ್ಲ ಆ ಕೆಲಸ ಈ ಕೆಲಸ, ಊರಿಗೆ ಹೋಗೋದು ಅದು ಇದು ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಯಾವಾಗ ನನಗೆ ಇಂಟ್ರೆಸ್ಟ್ ಇರುತ್ತೋ, ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಸ್ಟಡಿ ಮಾಡ್ತಾಯಿರ್ತೀನಿ. ನಮ್ಗೆ ಯಾವಾಗ ಓದೋಕ್ಕೆ ಮನಸ್ಸು ಬರುತ್ತೋ ಅವಾಗ ನೀವು ಒಂದೇ ತಾಸು ಕುಂತು ಓದಿದರೆ ಅದು ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಓದೋಕ್ಕೆ ಮನಸ್ಸಿಲ್ದೇ 10 ತಾಸು ಕುಂತು ಓದಿದರೂ ಅದೇನು ಯೂಸ್ ಆಗೋಲ್ಲ. ಅದಕ್ಕೆ ಯಾವಾಗ ಇಂಟ್ರೆಸ್ಟ್ ಇರುತ್ತೋ, ಯಾವಾಗ ನಮಗೆ ಓದೋಕ್ಕೆ ಮನಸ್ಸು ಬರುತ್ತೋ ಅವಾಗ ನೀವು ಒಂದು ತಾಸಲ್ದ ಒಂದೇ ನಿಮಿಷ ಓದ್ಕೊಳ್ರಿ, ಅದೇ ನಮ್ಗೆ ಮೈಂಡ್ ಒಳಗೆ ಫಿಕ್ಸ್ ಆಗಿಬಿಡ್ತೈತಿ, ಅದು ಪರ್ಫೆಕ್ಟ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೋ ಅವಾಗ ನಾನು ಜಾಸ್ತಿನೇ ಓದೋದು. ನನಗೆ ಆ್ಯಕ್ಚುಲಿ ಹೇಳಬೇಕಂತಂದರೆ ಬೆಳಗಿನ ಟೈಮನ್ನೇ ನಾನು ಜಾಸ್ತಿ ಓದ್ತಿರ್ತೀನಿ. ಯಾಕಂದರೆ ಅವಾಗ ಯಾರ್ದು ಗದ್ದಲಿರಲ್ಲ, ಪ್ರಶಾಂತವಾಗಿರುತ್ತೆ ವಾತಾವರಣ. ಸೊ ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ. ಮಾರ್ನಿಂಗ್ ಫ್ರೆಶ್ ಮೂಡ್ ಇರುತ್ತೆ. ಹಾಗಾಗಿ ಬೆಳಗಿನ ಟೈಮ್ 5 ಓ ಕ್ಲಾಕಿಂದ 7 ಓ ಕ್ಲಾಕ್ವರೆಗೂ ಏನು ಓದಿರ್ತೀನಲ್ಲ, ಅದು ಸ್ವಲ್ಪ ನನಗೆ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಮಾರ್ನಿಂಗ್ ಎದ್ದು ಓದೋದು ಅಭ್ಯಾಸ ಇದೆ ನನಗೆ. ಇಲ್ಲಿ ಮಾರ್ನಿಂಗೆಲ್ಲ ಸ್ಟಡಿ ಮಾಡ್ಕೊಂಡಿದ್ದೆ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತಂತ ಹೊರಗಡೆ ಹೋಗಿದ್ದೆ. ಆವಾಗ ಸ್ಟಡಿ ಯಾವುದು ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮತ್ತೆ ನಾನು ಈವ್ನಿಂಗ್ 7 ಓ ಕ್ಲಾಕಿಂದ ಸ್ಟಡಿ ಶುರು ಮಾಡ್ಕೊಂಡಿದ್ದೆ. ಬೆಳಗ್ಗೆ ಏನು ಓದಿದ್ನೆಲ್ಲ ಅದನ್ನೇ ಸ್ವಲ್ಪ ನೋಟ್ಸ್ ಮಾಡಿ ಇಟ್ಕೊಂಡ್ರಾಯ್ತು ಅಂತ ಅದನ್ನೇ ಬರ್ಕೊಳ್ತಾ ಇದ್ದೆ. ಅಂದರೆ ಕೃತಿಗಳ ಬಗ್ಗೆ, ಕವಿಗಳ ಬಗ್ಗೆ, ವಿಜಯನಗರ ಸಾಮ್ರಾಜ್ಯದ ಕೃತಿಗಳು ಮತ್ತು ಕವಿಗಳು, ಅದ್ರ ಬಗ್ಗೆ ಸ್ಟಡಿ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗನೂ ಬಂದು ನನ್ನ ಜೊತೆಗೆ ಸ್ಟಡಿ ಮಾಡೋಕೆ ಕೂತ್ಕೊಂಡಿದ್ದ. ಅವನಿಗೆ ಸ್ವಲ್ಪ ನಾನು ಓದುವಾಗಲೇ ಬಂದು ನನ್ನ ಜೊತೆ ಕೂತ್ಕೊಂಡಿರ್ತಾನೆ. ಅಂದರೆ ಅವ್ನಿಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನನ್ನನ್ನು ಕೇಳ್ತಾ ತಾನು ಓದ್ತಿರ್ತಾನೆ. ನಾವು ಮಕ್ಕಳಿಗೆ ಜಾಸ್ತಿ ಮೊಬೈಲ್ ಕೊಡೋದು ಬಿಟ್ಟು ಈ ಥರ ನಾವು ಸ್ಟಡಿ ಮಾಡ್ಕೊಂಡು ಕೂತಾಗ ಅವ್ರನ್ನೂ ಓದೋಕ್ಕೆ ಹುರಿದುಂಬಿಸ್ಬೇಕು. ಅಂದರೆ ಅವ್ರಿಗೆ ಏ ಮಮ್ಮಿ ಸ್ಟಡಿ ಮಾಡ್ತಾಳೆ, ನಾವು ಓದಬೇಕಂತ ಅನಿಸೋಕೆ ಶುರುವಾಗುತ್ತೆ. ನಾವೇ ಅವ್ರ ಮುಂದೆ ಫೋನ್ ಗೀನ್ ಹಿಡ್ಕೊಂಡು ಕುಂತರೆ ಅವರು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ನಾನು ನನ್ನ ಮಕ್ಕಳಿಗೆ ಅಭ್ಯಾಸ ಮಾಡಬೇಕಾದ್ರೆ ಅವ್ರಿಗೂ ನನ್ನ ಜೊತೆಗೇ ಅವ್ರಿಗೂ ಹೋಮ್ವರ್ಕ್ ಮಾಡಿಸ್ತಾ ನಾನು ಸ್ಟಡಿ ಮಾಡ್ತಿರ್ತೀನಿ. Because ಅವ್ರಿಗೋಸ್ಕರನೂ ಒಂದು ಟೈಮಿಗೆ ಮೀಸಲಿಟ್ಟು ಅಂತಂದರೆ ನನಗೂ ಓದೋಕ್ಕೆ ಟೈಮ್ ಸಿಗೋಲ್ಲ. ಹಾಗಾಗಿ ಅವ್ರ ಜೊತೆಗೇ ನಾನು ಸ್ಟಡಿ ಮಾಡ್ತೀನಿ. ಇಲ್ಲಿ ಅವನು ಏನೋ ಡೌಟ್ಸ್ ಕೇಳ್ತಾ ಇದ್ದ, ಅವನಿಗೆ ಅದನ್ನು ಹೇಳ್ತಾನೆ ನಾನು ಕಂಟಿನ್ಯೂ ನನ್ನ ಸ್ಟಡಿನ ಶುರು ಮಾಡಿದೆ. ನಾನಿಲ್ಲಿ ಬೆಳಗ್ಗೆ ಓದಿದ್ನಲ್ಲ ಅದನ್ನೇ ಒಂದು ಬುಕ್ಸಲ್ಲಿ ಬರೆದಿಡ್ತಾ ಇದ್ದೆ, ನೋಟ್ಸ್ ಮಾಡಿಡ್ತಾ ಇದ್ದೀನಿ. ಯಾಕಂತಂದರೆ ಈ ಕೃತಿಗಳ ಬಗ್ಗೆ, ಕವಿಗಳ ಬಗ್ಗೆ ಜಾಸ್ತಿ ಕೇಳ್ತಾರೆ. ಇದು ಯೂಸ್ಫುಲ್ ಅಂತಂದರೆ GK ಪೇಪರ್ಗೂ ಯೂಸ್ ಆಗುತ್ತೆ. GPTಗಾಗಲಿ ಅಥವಾ HSTRಗಾಗಲಿ GK papers ಇರುತ್ತಲ್ಲ, ಅದಕ್ಕೂ ಕೃತಿಗಳ ಬಗ್ಗೆ, ಕವಿಗಳ ಬಗ್ಗೆ ಕೇಳ್ತಾರೆ. ಹಾಗಾಗಿ ಒಂದು ಕಡೆ ಎಲ್ಲ ಕೃತಿಗಳ ಬಗ್ಗೆ ಯಾರು ಅಂದರೆ ಯಾವ ಕವಿ ಯಾವ ಕೃತಿ ಬರೆದ ಅನ್ನೋದನ್ನೆಲ್ಲ ನೀಟಾಗಿ ಬರೆದಿಟ್ಕೊಂಬಿಟ್ರೆ ಒಂದೊಂದು ಟೈಮ್ ನಮಗೆ ಸ್ಟಡಿ ಮಾಡೋಕೆ ಮನಸ್ಸಿರೋದಿಲ್ಲ, ಆವಾಗ ಸುಮ್ಮನೆ ಜಸ್ಟ್ ನೋಡ್ಕೊಂಬಿಟ್ರೆ ಯೂಸ್ ಆಗುತ್ತೆ ಅಂತ, ಅಂದರೆ ನೆನಪಿರುತ್ತೆ ಅಂತ ನಾನಿಲ್ಲಿ ಒಂದು ಸೈಡ ಕೃತಿ ಮತ್ತು ಕವಿಗಳ ಬಗ್ಗೆ ಬರೆದಿಡ್ತಾ ಇದ್ದೀನಿ. ಈ ಥರ ಬರೆದಿಡೋದ್ರಿಂದ ಒಂದೊಂದು ಸಾರಿ ನಮಗೆ ಓದ್ಕೊಳ್ಳೋಕ್ಕೆ, ಅಂದರೆ ನೋಟ್ಸ್ ಇತ್ತು ಅಂತಂದರೆ ಪುಸ್ತಕ ತೊಗೊಳ್ಳಾರ್ದೇ ಓದೋಕ್ಕೆ ಯೂಸ್ ಆಗುತ್ತೆ. ಪುಸ್ತಕ ಆದರೆ ಅಲ್ಲಿ ಇಲ್ಲಿ ಎಲ್ಲ ಹುಡುಕಾಡಬೇಕು. ಈ ಥರ ಒಂದು ಕಡೆ ಬರೆದಿಟ್ಕೊಂಡ್ಬಿಟ್ರೆ ಯಾವ ಕೃತಿ ಯಾವ ಕವಿ ಬರೆದ ಅಂತ. ಹಾಗಾಗಿ ನಾನು ಅದನ್ನೆಲ್ಲ ಬರೆದಿಟ್ಕೊಳ್ತಾ ಇದ್ದೀನಿ ಇಲ್ಲಿ. ಮಧ್ಯಾಹ್ನ ಟೈಮ ಸೈಕಾಲಜಿ ಓದಬೇಕು. ಆಮೇಲೆ 10th ಸ್ಟ್ಯಾಂಡರ್ಡ್ದಿದೆ. TET clear ಮಾಡಿಕೊಂಡ್ರೆ ಬೆಟರ್ ಅಂತ. ಯಾಕಂದರೆ ಈ ಬಾರಿ TET ತುಂಬಾ ಯೂಸ್ ಇದೆ. ಹಾಗಾಗಿ TETನ ನೀವು ಚೆನ್ನಾಗಿ ಸ್ಟಡಿ ಮಾಡಿಕೊಡ್ರಿ. ಯಾರಿಗೆಲ್ಲ ನನ್ನ ಜೊತೆಗೆ ಲೈವಾಗಿ ಸ್ಟಡಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮಾಡಿರಿ. ನಾನು ನಾಳೆಯಿಂದ ಬೇಕಾದರೆ ಮಧ್ಯಾಹ್ನ ಲೈವ್ ಬರ್ತೀನಿ. ಮಧ್ಯಾಹ್ನ ಲೈವ್ ಬಂದು ಲೈವ್ ಸ್ಟಡಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನನ್ನ ಜೊತೆಗೆ ನೀವು ಸ್ಟಡಿ ಮಾಡ್ಬೋದು, ನಾನು ಸ್ಟಡಿ ಮಾಡ್ತೀನಿ ಅಂತ ಹೇಳ್ತೀನಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿರಿ. ಸೊ ನಾನು ನಾಳೆ ಅಥವಾ ನನಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ನಿಮಗೆ ಕಮ್ಯುನಿಟಿ ಪೋಸ್ಟ್ ಹಾಕಿ ಲೈವ್ ಆಗಿ ಸ್ಟಡಿ ಮಾಡ್ತೀನಿ. ಮಾರ್ನಿಂಗ್ ಸ್ಟಡಿ ಮಾಡ್ತೀನಿ ಅನ್ನೋರು 5 ಓ ಕ್ಲಾಕಿಂದ 7 ಓ ಕ್ಲಾಕ್ವರೆಗೂ ಲೈವ್ ಸ್ಟಡಿ ಮಾಡೋಣ.
ಬೆಳಗಿನ ಟೈಮ್ ಯಾರು ಓದ್ತಿರ್ತೀರಲ್ಲ ಅವರೆಲ್ಲ ಕಮೆಂಟ್ ಮಾಡಿರಿ ನನಗೆ. ಸೊ ನಿಮ್ಮ ಜೊತೆಗೆ ನಾನು ಜಾಯ್ನ್ ಆಗ್ತೀನಿ, ಲೈವ್ ಬರೋಣ, ಸ್ಟಡಿ ಮಾಡೋಣ ಅಂತ ಹೇಳ್ತೀನಿ. ಇಲ್ಲಿ ನನ್ನ ದೊಡ್ಡ ಮಗ ಬಂದಿದ್ದ, ಅವನಿಗೂ ಏನೋ ಡೌಟ್ಸ್ ಇತ್ತು, ಅವನು ಸ್ವಲ್ಪ ಕೇಳ್ಕೊಂಬಿಟ್ಟು ಅವನು ಸ್ಟಡಿ ಮಾಡೋಕೆ ಕೂತ್ಕೊಂಡ. ಇವಾಗ ಇಲ್ಲಿ ನೋಡಿರಿ, ನಾನು ಕೃತಿಗಳ ಬಗ್ಗೆ ಬರೀತಾ ಇದ್ದೆ, ಅದನ್ನೇ ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಗಂಗಾದೇವಿ ಮಧುರ ವಿಜಯಂ ಅಂತ ಈ ಥರ ನೋಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಈ ಥರ ನಾವು ನೋಟ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಳ್ಳೇದು, ಅಂದರೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಯಾರ್ಯಾರಿಗೆಲ್ಲ ನೋಟ್ಸ್ ಅದೇ ಬೇಕು ಅಂತಂದರೆ ಕಮೆಂಟ್ ಮಾಡಿರಿ. ನಾನು ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀನೋ ಅದನ್ನೇ ನಿಮಗೆ ಕಮ್ಯುನಿಟಿ ಪೋಸ್ಟ್ ಮುಖಾಂತರ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಸ್ಟಡಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಇವತ್ತಿನ ಈ ಸ್ಟಡಿ ಲಾಗ್ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಿನ್ನೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ನಾನು ಇವತ್ತಿನ ಸ್ಟಡಿ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಸ್ಟಡಿ ಲಾಗ್ ಪೂರ್ತಿಯಾಗಿ ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನೀವು ಸ್ಟಡಿ ಮಾಡಿ, ನಾನು ಸ್ಟಡಿ ಮಾಡ್ತಾಯಿರ್ತೀನಿ. Take care, thank you, bye.